ಅವರ ಐದು ಗ್ಯಾರಂಟಿಗಳಲ್ಲಿ ಐದು ಕೆ ಜಿ ಅಕ್ಕಿ ಇತ್ತು ಯಾವತ್ತೂ ಅಕ್ಕಿ ಕೊಡಲಿಲ್ಲ ಮೋದೀಜಿಯವರು ಕೊಡ್ತಕ್ಕಂಥ ಐದು ಕೆ ಜಿ ಅಕ್ಕಿಯನ್ನೇ ಇಲ್ಲಿವರೆಗೂ ಕೊಡ್ತಾ ಬಂದಿದ್ದು ಈಗ ಇದರಲ್ಲಿ ಹೊಸದೇನು ಇಲ್ಲ ಅಂದಮೇಲೆ ಅವರೇನು ನೂರ ಎಪ್ಪತ್ತು ರೂಪಾಯಿ ಐದು ಕೆ ಜಿ ಅಕ್ಕಿಯ ಬದಲು ನೂರ ಎಪ್ಪತ್ತು ರೂಪಾಯಿ ಕೊಡ್ತಿದ್ರು ಸೊ ಅದು ಈಗ ಐದು ಕೆ ಜಿ ಅಕ್ಕಿಯಾಗಿ ಮಾರ್ಪಾಡಾಗಿದೆ ಅಂತ ನಾನು ಕೇಳ್ಪಟ್ಟಿದ್ದೇನೆ ಇದಕ್ಕೆ ಇದು ಗ್ಯಾರಂಟಿ ಹೆಸರನ್ನು ಬಳಕೆ ಮಾಡಿದ್ದೀರಿ ಆದರೆ ಇಂದಿರಾ ಹೆಸರು ಇದಕ್ಕೆ ಯಾಕೆ ಈಗ ಬಂತು ಇದು ಕೂಡ ಪ್ರಶ್ನೆ ಆಗತ್ತೆ ಜನ ಅದಕ್ಕೆ ಯಾವ ರೀತಿ ಉತ್ತರಿಸ್ತಾರೆ ಅನ್ನೋದನ್ನ ನೋಡಬೇಕಾಗಿದೆ ಏನೇ ಆದರೂ ಕೂಡ ಇವೆಲ್ಲವೂ ಕಾಂಗ್ರೆಸ್ನ ಒಳಗಡೆ ಗುಲಾಮಗಿರಿಯ ಚಟುವಟಿಕೆಗಳೇ ಬರುತ್ತೆ ಬೇರೆ ಅಲ್ಲ ಸುಮಾರು ಮುನ್ನೂರು ಕೋಟಿ ರೂಪಾಯಿಗಳನ್ನ ಬಿಹಾರ್ ಚುನಾವಣೆಗೆ ಕೊಡ್ತಾರೆ ಆ ಕೊಡೋ ಕಾರಣಕ್ಕೆ ನನ್ನನ್ನು ಮಂತ್ರಿ ಮಾಡಬೇಕು ಅಂತ ಕೇಳಿದ್ರು ಅಂತೇಳಿ ಈಗಾಗಲೇ ಕೆಲವರು ಮಾತಾಡೋದನ್ನು ನನಗೂ ಗಮನಕ್ಕೆ ಬಂದಿದೆ ಎಲ್ಲ ಕಡೆಯಲ್ಲೂ ರೇಡ್ ಆದಮೇಲೆ ಇಲ್ಲಿಯವರೆಗೆ ಸುಮಾರು ನಾನೂರು ಕೋಟಿಯಷ್ಟು ಆಸ್ತಿ ಸಿಕ್ಕಿದೆ ಅಂತಕ್ಕಂಥದ್ದು ನಿನ್ನೆ ಕೂಡ ಅವರು ರೈಡ್ ಮಾಡಿದಾಗ ಐವತ್ತು ಕೆ ಜಿಯಷ್ಟು ಚಿನ್ನ ಸಿಕ್ಕಿದೆ ಅಂತಕ್ಕಂಥದ್ದನ್ನು ನಾನು ಕೇಳ್ಪಟ್ಟಿದ್ದೆ ಹೀಗೆ ಅತಿ ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷ ಇವರೊಬ್ಬರೇ ಅಲ್ಲ ಇಂಥ ಕಾಂಗ್ರೆಸ್ನ ಒಳಗಡೆ ನೂರಾರು ಕುಟುಂಬಗಳು ಈ ರೀತಿ ಭ್ರಷ್ಟಾಚಾರದಲ್ಲಿ ಇವೆ